ಚಿತ್ರ ಆಪ್ತಮಿತ್ರ. ಆಪ್ತಮಿತ್ರ 2004ರಲ್ಲಿ ಪಿ ವಾಸು ನಿರ್ದೇಶಿಸಿದ ಮತ್ತು ದ್ವಾರಕೀಶ್ ನಿರ್ಮಿಸಿದ ಭಾರತೀಯ ಕನ್ನಡ ಭಾಷೆಯ ಚಲನಚಿತ್ರವಾಗಿದೆ. ಇದರಲ್ಲಿ ವಿಷ್ಣುವರ್ಧನ್, ಸೌಂದರ್ಯ ಮತ್ತು ರಮೇಶ್ ಅರವಿಂದ್ ಪ್ರಮುಖ ಪಾತ್ರಗಳಲ್ಲಿದ್ದರೆ, ಪ್ರೇಮಾ, ದ್ವಾರಕೀಶ್ ಮತ್ತು ಅವಿನಾಶ್ ಪೋಷಕ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಚಿತ್ರವು ಕೆಲವು ಕಥಾವಸ್ತುವಿನ ಬದಲಾವಣೆಗಳೊಂದಿಗೆ ಮಲಯಾಳಂ ಚಲನಚಿತ್ರ ಮಣಿಚಿತ್ರತಾಳು ಚಿತ್ರದ ರಿಮೇಕ್ ಆಗಿದೆ. ಈ ಚಿತ್ರವು 2004ರ ಆಗಸ್ಟ್ 27ರಂದು ವರಲಕ್ಷ್ಮಿ ಹಬ್ಬದಂದು ಬಿಡುಗಡೆಯಾಗಿ ಸಕಾರಾತ್ಮಕ ವಿಮರ್ಶೆಗಳನ್ನು ಪಡೆಯಿತು. ಪಿ ವಾಸು ಈ ಚಿತ್ರವನ್ನು ತಮಿಳಿನಲ್ಲಿ ಚಂದ್ರಮುಖಿ ಎಂದು ಮರುನಿರ್ಮಿಸಿದರು. ಆಪ್ತಮಿತ್ರ ಚಿತ್ರವು ಕರ್ನಾಟಕದಾದ್ಯಂತ ಚಿತ್ರಮಂದಿರಗಳಲ್ಲಿ 365 ದಿನಗಳ ಕಾಲ ನಡೆಯಿತು ಮತ್ತು ಆ ಸಮಯದಲ್ಲಿ ಅತಿ ಹೆಚ್ಚು ಗಳಿಕೆ ಮಾಡಿದ ಕನ್ನಡ ಚಲನಚಿತ್ರವಾಗಿತ್ತು ಮತ್ತು ಉದ್ಯಮದಲ್ಲಿ ಯಶಸ್ವಿಯಾಯಿತು. ಈ ಚಲನಚಿತ್ರವು ನಂತರ ಅದರ ಮುಂದಿನ ಭಾಗ ಆಪ್ತರಕ್ಷಕ ಎಂಬ ಹೆಸರಿನೊಂದಿಗೆ ಬಿಡುಗಡೆಯಾಯಿತು. ನಿರ್ಮಾಣ. ದ್ವಾರಕೀಶ್ ನಿರ್ಮಿಸಿದ ಚಿತ್ರದಲ್ಲಿ ನಟಿಸಲು ವಿಷ್ಣುವರ್ಧನ್ ಒಪ್ಪಿಕೊಂಡ ನಂತರ ಈ ಚಿತ್ರದ ನಿರ್ಮಾಣ ಪ್ರಾರಂಭವಾಯಿತು. ವಿಷ್ಣುವರ್ಧನ್ ಮತ್ತು ದ್ವಾರಕೀಶ್ ಅವರು ಕಳ್ಳ ಕುಳ್ಳ ಸೇರಿದಂತೆ ಹಲವಾರು ಚಿತ್ರಗಳಲ್ಲಿ ಒಟ್ಟಿಗೆ ನಟಿಸಿದ್ದಾರೆ. ಪಿ ವಾಸು ಅವರ ಪ್ರಕಾರ ಚಿತ್ರದ 70% ಮಣಿಚಿತ್ರತಾಳುಗೆ ಹೋಲುತ್ತದೆ. ಇದು ಸೌಂದರ್ಯ ಅವರ ವೃತ್ತಿಜೀವನದ ಕೊನೆಯ ಚಿತ್ರವಾಗಿದ್ದು, ಸೌಂದರ್ಯ ಅವರಿಗೆ ಶಶಿಕಲಾ ಧ್ವನಿ ನೀಡಿದ್ದಾರೆ. ಹಿನ್ನೆಲೆ ಸಂಗೀತ ಗುರುಕಿರಣ್ ಚಿತ್ರದ ಹಿನ್ನೆಲೆ ಸಂಗೀತವನ್ನು ಸಂಯೋಜಿಸಿದ್ದಾರೆ ಮತ್ತು ವಿ ಮನೋಹರ್, ಕವಿರಾಜ್, ವಿ ನಾಗೇಂದ್ರ ಪ್ರಸಾದ್ ಹಾಡುಗಳಿಗೆ ಸಾಹಿತ್ಯವನ್ನು ಬರೆದಿದ್ದಾರೆ. ವಿಮರ್ಶಕರಿಂದ ಸಕಾರಾತ್ಮಕ ವಿಮರ್ಶೆಗಳನ್ನು ಪಡೆದ ಸೌಂಡ್ ಟ್ರ್ಯಾಕ್ ಆಲ್ಬಮ್ 6 ಹಾಡುಗಳನ್ನು ಒಳಗೊಂಡಿದೆ. 1977ರ ಕಿಟ್ಟು ಪುಟ್ಟು ಚಲನಚಿತ್ರದಲ್ಲಿ ದ್ವಾರಕೀಶ್ ಮತ್ತು ವಿಷ್ಣುವರ್ಧನ್ ಮುಖ್ಯ ಪಾತ್ರಗಳಲ್ಲಿ ನಟಿಸಿದ್ದ ಕಾಲವನ್ನು ತಡೆಯೋರು ಹಾಡನ್ನು ತೆಗೆದುಕೊಳ್ಳಲಾಗಿದೆ. ಇದಕ್ಕೆ ಸಾಹಿತ್ಯವನ್ನು ಚಿ ಉದಯಶಂಕರ್ ಬರೆದಿದ್ದಾರೆ. ಚಿತ್ರದ ಸಂಗೀತವು ಬಿಡುಗಡೆಯಾದ ನಂತರ ಉತ್ತಮ ಪ್ರತಿಕ್ರಿಯೆ ಪಡೆಯಿತು. ಕಥೆ. ರಮೇಶ್ ಮತ್ತು ಗಂಗಾ ದಂಪತಿಗಳು ತನ್ನ ಚಿಕ್ಕಪ್ಪ ಶಿವಾನಂದ ಮತ್ತು ಕುಟುಂಬದ ಹಿರಿಯರ ಇಚ್ಛೆಗೆ ವಿರುದ್ಧವಾಗಿ ಪುರಾತನ ಅರಮನೆಯನ್ನು ಖರೀದಿಸಲು ಮೈಸೂರಿಗೆ ತೆರಳುತ್ತಾರೆ. ಮೊದಲ ಮಹಡಿಯಲ್ಲಿರುವ ಸೀಲು ಹಾಕಿದ ಕೊಠಡಿಗೆ ಕುಟುಂಬದಲ್ಲಿ ಯಾರೂ ಭೇಟಿ ನೀಡಬಾರದು ಎಂಬ ಷರತ್ತಿನ ಮೇಲೆ ಶಿವಾನಂದನು ತನ್ನ ಇಬ್ಬರು ಪುತ್ರಿಯರಾದ ವಾಣಿ ಮತ್ತು ಹೇಮಾರೊಂದಿಗೆ ಅವರೊಂದಿಗೆ ವಾಸಿಸಲು ಒಪ್ಪುತ್ತಾನೆ. ಅವರಿಗೆ ಅವರ ಆರೈಕೆದಾರರಾದ ರಂಗಜ್ಜ ಇದ್ದಾರೆ. ಅವರು ತಮ್ಮ ಮೊಮ್ಮಗಳು ಸೌಮ್ಯಳೊಂದಿಗೆ ಹೊರಾಂಗಣದಲ್ಲಿ ವಾಸಿಸುತ್ತಾರೆ. ಅವರು ಮನೆಯಲ್ಲಿ ತಂಗಿದ್ದಾಗ, ಈ ಅರಮನೆಯು ಒಂದು ಕಾಲದಲ್ಲಿ ಆಂಧ್ರ ಪ್ರದೇಶದ ನಾಗವಲ್ಲಿ ಎಂಬ ಆಸ್ಥಾನ ನರ್ತಕಿಯನ್ನು ಹೊಂದಿದ್ದ ರಾಜ ವಿಜಯ ರಾಜೇಂದ್ರ ಬಹದ್ದೂರ್ಗೆ ಸೇರಿದ್ದೆಂದು ಅವರಿಗೆ ತಿಳಿಯುತ್ತದೆ.
ರಾಜನು ನಾಗವಲ್ಲಿಯನ್ನು ಪ್ರೀತಿಸುತ್ತಿದ್ದನು, ಆದರೆ ಅವಳು ಈಗಾಗಲೇ ಅರಮನೆಯ ಹಿಂಭಾಗದ ಮನೆಯೊಂದರಲ್ಲಿ ವಾಸಿಸುತ್ತಿದ್ದ ರಾಮನಾಥ ಎಂಬ ಸಹ ನರ್ತಕನನ್ನು ಪ್ರೀತಿಸುತ್ತಿದ್ದಳು. ದುರ್ಗಾಷ್ಟಮಿಯ ದಿನದಂದು ಅವರ ಸಂಬಂಧವನ್ನು ಕಂಡುಹಿಡಿದ ನಂತರ, ರಾಜನು ರಾಮನಾಥನ ಶಿರಚ್ಛೇದ ಮಾಡಿ ನಾಗವಲ್ಲಿಯನ್ನು ಜೀವಂತವಾಗಿ ಸುಟ್ಟುಹಾಕಿದನು. ಆಕೆಯ ಮರಣದ ಮೊದಲು, ನಾಗವಲ್ಲಿ ಅದೇ ದುರ್ಗಾಷ್ಟಮಿಯ ದಿನದಂದು ರಾಜನನ್ನು ಜೀವಂತವಾಗಿ ಸುಡುವ ಪ್ರತಿಜ್ಞೆ ಮಾಡಿದರು. ಅರಮನೆಯಲ್ಲಿ ವಿಚಿತ್ರವಾದ ಸಂಗತಿಗಳು ನಡೆಯುತ್ತವೆ ಮತ್ತು ಎಲ್ಲರೂ ಸೌಮ್ಯಳನ್ನು ಶಂಕಿಸುತ್ತಾರೆ. ಆಕೆ ಯಾವಾಗಲೂ ಘಟನೆಯ ಸ್ಥಳದಲ್ಲಿ ಕಂಡುಬರುತ್ತಾಳೆ. ಅರಮನೆ ಮತ್ತು ಅದರ ಇತಿಹಾಸದ ಬಗೆಗಿನ ತಪ್ಪು ಕಲ್ಪನೆಗಳನ್ನು ನಿವಾರಿಸಲು ಸಹಾಯ ಮಾಡಲು ರಮೇಶ್ ತನ್ನ ಮನೋವೈದ್ಯ ಸ್ನೇಹಿತ ವಿಜಯ್ಗೆ ಕರೆ ಮಾಡುತ್ತಾನೆ. ಶಿವಾನಂದನು ವಿಜಯನ ಮಾರ್ಗಗಳ ಬಗ್ಗೆ ಅಸಮಾಧಾನಗೊಂಡಿದ್ದಾನೆ ಮತ್ತು ಅವನ ಬಗ್ಗೆ ಅನುಮಾನ ಹೊಂದಿದ್ದಾನೆ. ರಮೇಶ್ ಅವರ ಸೋದರ ಸಂಬಂಧಿ ವಾಣಿ ಆಕಸ್ಮಿಕವಾಗಿ ಅರಮನೆಯ ಹಿಂಭಾಗದ ಅದೇ ಮನೆಯಲ್ಲಿ ವಾಸಿಸುವ ನೃತ್ಯ ಶಿಕ್ಷಕ ಮಹಾದೇವನನ್ನು ಪ್ರೀತಿಸುತ್ತಾಳೆ. ವಿಜಯ್ಗೆ ಇದರ ಬಗ್ಗೆ ತಿಳಿಯುತ್ತದೆ ಮತ್ತು ಶಿವಾನಂದನಿಗೆ ಹೇಳುತ್ತಾನೆ. ಅವರು ಮೈತ್ರಿಯನ್ನು ಅನುಮೋದಿಸುತ್ತಾರೆ ಮತ್ತು ಅವರ ಮದುವೆ ನಿಶ್ಚಯವಾಗುತ್ತದೆ. ಇಡೀ ಕುಟುಂಬವು ವಾಣಿಯೊಂದಿಗಿನ ಮಹಾದೇವನ ಮದುವೆಯ ಬಗ್ಗೆ ನಿರ್ಧರಿಸಲು ಅವನನ್ನು ಭೇಟಿ ಮಾಡಲು ಪಟ್ಟಣದಿಂದ ಹೊರಬಂದಾಗ, ಗಂಗಾ ಸೌಮ್ಯ ನೀಡಿದ ಚಾವಿಯೊಂದಿಗೆ ಮೊದಲ ಮಹಡಿಯಲ್ಲಿರುವ ಕೊಠಡಿಯನ್ನು ತೆರೆಯುತ್ತಾಳೆ. ಆ ಸಮಯದಲ್ಲಿ ಅಪರಿಚಿತ ವ್ಯಕ್ತಿಯಿಂದ ರಮೇಶ್ ಅವರನ್ನು ಕೊಲ್ಲುವ ಪ್ರಯತ್ನಗಳು ನಡೆಯುತ್ತವೆ, ಅದನ್ನು ವಿಜಯ್ ಪ್ರತಿ ಬಾರಿಯೂ ವಿಫಲಗೊಳಿಸುತ್ತಾನೆ. ವಾಣಿ ಮೇಲೆ ಒಮ್ಮೆ ಅಪರಿಚಿತ ವ್ಯಕ್ತಿಯು ದಾಳಿ ಮಾಡುತ್ತಾನೆ. ಅಲ್ಲಿ ಶಿವಾನಂದನು ಅರಮನೆಯ ಮೇಲೆ ಕೆಲವು ಶಾಂತಿ ಆಚರಣೆಗಳನ್ನು ಮಾಡಲು ಆಚಾರ್ಯ ರಾಮಚಂದ್ರ ಶಾಸ್ತ್ರಿ ಅವರನ್ನು ಕರೆಯುತ್ತಾನೆ. ಈ ಎಲ್ಲಾ ಪ್ರಕ್ರಿಯೆಗಳಲ್ಲಿ ಆಸಕ್ತಿ ಇಲ್ಲದಿದ್ದರೂ ರಮೇಶ್ ವಿಜಯ್ ಅವರ ಸಲಹೆಯನ್ನು ಒಪ್ಪುತ್ತಾರೆ. ಮಹಾದೇವ್ ಮತ್ತು ವಾಣಿಯ ನಿಶ್ಚಿತಾರ್ಥ ಸಮಾರಂಭದ ಮುನ್ನಾದಿನದಂದು ಮಹಾದೇವ್ ತನ್ನ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಲು ಪ್ರಯತ್ನಿಸಿದ್ದಾನೆ ಎಂದು ಗಂಗಾ ಆರೋಪಿಸುತ್ತಾಳೆ. ಇದನ್ನು ಮಹಾದೇವ್ ಮತ್ತು ವಿಜಯ್ ಇಬ್ಬರೂ ನಿರಾಕರಿಸುತ್ತಾರೆ. ಇದನ್ನು ಕೇಳಿದ ನಂತರ ರಮೇಶ್ ವಿಜಯ್ ಮೇಲೆ ಕೋಪಗೊಳ್ಳುತ್ತಾನೆ. ಅಲ್ಲಿ ವಿಚಿತ್ರ ಘಟನೆಗಳ ಹಿಂದಿನ ರಹಸ್ಯವನ್ನು ಬಹಿರಂಗಪಡಿಸಲು ಆಚಾರ್ಯ ವಿಜಯ್ಗೆ ಹೇಳುತ್ತಾನೆ. ಮೊದಲ ಮಹಡಿಯ ಕೋಣೆಗೆ ಭೇಟಿ ನೀಡಿದ ಗಂಗಾ ನಾಗವಲ್ಲಿ ಮತ್ತು ಅವರ ದಿನಚರಿಯಿಂದ ಆಕರ್ಷಿತರಾದರು. ಗಂಗಾ ಎಸ್ಪಿಡಿಯಿಂದ ಬಳಲುತ್ತಿದ್ದ ಕಾರಣ ನಾಗವಲ್ಲಿಯ ಕತೆಯ ಹಿಂದಿನ ನಿಗೂಢತೆಯು ಆಕೆಯನ್ನು ನಾಗವಲ್ಲಿ ಎಂದು ಭಾವಿಸಿಕೊಳ್ಳುವಂತೆ ಮಾಡಿತು. ಇದು ನಾಗವಲ್ಲಿಯ ಆತ್ಮವನ್ನು ಆಕೆಯ ದೇಹವನ್ನು ಪ್ರವೇಶಿಸುವಂತೆ ಮಾಡಿತು. ಗಂಗಾ ನಾಗವಲ್ಲಿ ಈಗ ವಿಜಯನನ್ನು ಕೊಲ್ಲಲು ಉದ್ದೇಶಿಸುತ್ತಾಳೆ, ಏಕೆಂದರೆ ಅವನು ಮುಂಬರುವ ದುರ್ಗಾಷ್ಟಮಿಯ ದಿನದಂದು ನಾಗವಲ್ಲಿ ಸಾಯುತ್ತಿರುವಾಗ ಮಾಡಿದ ಪ್ರತಿಜ್ಞೆಯಂತೆ ರಾಜ ವಿಜಯ ರಾಜೇಂದ್ರ ಬಹದ್ದೂರ್ ಆಗಿ ಅವಳ ಮುಂದೆ ಕಾಣಿಸಿಕೊಂಡಿದ್ದನು.
ದುರ್ಗಾಷ್ಟಮಿಯಂದು ನೃತ್ಯ ಮಂದಿರದಲ್ಲಿ ಕುಟುಂಬ ಮತ್ತು ಆಚಾರ್ಯರು ವಿಜಯಿಯನ್ನು ಜೀವಂತವಾಗಿ ಸುಡಲು ನಾಗವಲ್ಲಿಗೆ ಅವಕಾಶ ನೀಡುತ್ತಾರೆ. ವಿಜಯನನ್ನು ಸುಡಲು ಗಂಗೆಗೆ ಬೆಂಕಿ ನೀಡಿದಾಗ ಆಚಾರ್ಯ ಆಕೆಯ ಮುಖದ ಮೇಲೆ ಹೊಗೆ ಮತ್ತು ಬೂದಿಯನ್ನು ಬೀಸುತ್ತಾನೆ. ನಂತರ ವಿಜಯ್ ತಪ್ಪಿಸಿಕೊಳ್ಳಲು ಅವಕಾಶ ಮಾಡಿಕೊಡಲು ರಮೇಶ್ ಬಲೆಯ ಬಾಗಿಲನ್ನು ತೆರೆಯುತ್ತಾನೆ ಮತ್ತು ಅದರ ಬದಲಿಗೆ ರಾಜನ ಪ್ರತಿಕೃತಿಯನ್ನು ಸುಡಲಾಗುತ್ತದೆ. ರಾಜ ಸತ್ತಿದ್ದಾನೆ ಎಂದು ಮನಗಂಡ ನಾಗವಲ್ಲಿ ಗಂಗೆಯ ದೇಹವನ್ನು ಬಿಟ್ಟು ಹೋಗುತ್ತಾಳೆ. ವಿಜಯ್ ನಂತರ ತನ್ನನ್ನು ತಾನು ಮರಳಿ ಪಡೆಯಲು ಗಂಗಾಗೆ ಮಾನಸಿಕವಾಗಿ ಸಹಾಯ ಮಾಡುತ್ತಾನೆ. ರಮೇಶ್ ತನ್ನ ಸಹಾಯಕ್ಕಾಗಿ ವಿಜಯ್ಗೆ ಧನ್ಯವಾದ ಹೇಳುತ್ತಾನೆ. ಸಿನಿಮಾಕ್ಕೆ ಅದ್ದೂರಿ ಸ್ವಾಗತ. ಆಪ್ತಮಿತ್ರ ಏಪ್ರಿಲ್ 15, 2004ರಂದು ಬಿಡುಗಡೆಯಾಯಿತು ಮತ್ತು ಇದು ಪ್ರೇಕ್ಷಕರು ಮತ್ತು ವಿಮರ್ಶಕರಿಂದಲೂ ಅಗಾಧವಾದ ಪ್ರತಿಕ್ರಿಯೆಯನ್ನು ಪಡೆಯಿತು. ಆಪ್ತಮಿತ್ರ ಚಿತ್ರವು ಅಸಾಧಾರಣವಾದ ಸ್ವಾಗತವನ್ನು ಪಡೆಯಿತು ಮತ್ತು ಈ ಚಿತ್ರವು ಆ ಕಾಲದ ಅತಿ ಹೆಚ್ಚು ಗಳಿಕೆ ಮಾಡಿದ ಕನ್ನಡ ಚಲನಚಿತ್ರಗಳಲ್ಲಿ ಒಂದಾಯಿತು. ಆಕರ್ಷಕವಾದ ಕಥಾಹಂದರ, ತೀವ್ರವಾದ ಪ್ರದರ್ಶನಗಳು ಮತ್ತು ಉತ್ತಮವಾಗಿ ಕಾರ್ಯಗತಗೊಳಿಸಲಾದ ಅಲೌಕಿಕ ಅಂಶಗಳಿಂದ ಪ್ರೇಕ್ಷಕರು ಆಕರ್ಷಿತರಾದರು. ವಿಷ್ಣುವರ್ಧನ್ ಅವರ ನಾಯಕನ ಪಾತ್ರವನ್ನು ಅದರ ಆಳ ಮತ್ತು ತೀವ್ರತೆಗಾಗಿ ವಿಶೇಷವಾಗಿ ಪ್ರಶಂಸಿಸಲಾಯಿತು. ಭಯಾನಕ ಪ್ರಕಾರಕ್ಕೆ ಅದರ ನವೀನ ವಿಧಾನ ಮತ್ತು ಸಸ್ಪೆನ್ಸ್ ವಾತಾವರಣವನ್ನು ಸೃಷ್ಟಿಸುವ ಸಾಮರ್ಥ್ಯಕ್ಕಾಗಿ ವಿಮರ್ಶಕರು ಚಲನಚಿತ್ರವನ್ನು ಶ್ಲಾಘಿಸಿದರು. ಚಿತ್ರದ ಒಟ್ಟಾರೆ ಪ್ರಭಾವಕ್ಕೆ ಅವರ ಕೊಡುಗೆಗಾಗಿ ನಿರ್ದೇಶನ, ಚಿತ್ರಕಥೆ ಮತ್ತು ಛಾಯಾಗ್ರಹಣವನ್ನು ಹೆಚ್ಚು ಪ್ರಶಂಸಿಸಲಾಯಿತು. ಇದಲ್ಲದೆ ಆಪ್ತಮಿತ್ರ ಅತ್ಯುತ್ತಮ ನಟ ವಿಷ್ಣುವರ್ಧನ್ ಮತ್ತು ಅತ್ಯುತ್ತಮ ಸಂಗೀತ ನಿರ್ದೇಶಕ ಗುರುಕಿರಣ್ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳು ಮತ್ತು ನಾಮನಿರ್ದೇಶನಗಳನ್ನು ಪಡೆಯಿತು. ಗಲ್ಲಾಪೆಟ್ಟಿಗೆಯಲ್ಲಿ ಚಿತ್ರದ ಯಶಸ್ಸು ಮತ್ತು ವಿಮರ್ಶಾತ್ಮಕ ಮೆಚ್ಚುಗೆಗಳು ಕನ್ನಡ ಚಲನಚಿತ್ರದಲ್ಲಿ ಅದರ ಸ್ಥಾನವನ್ನು ಭದ್ರಪಡಿಸಿದವು. ಒಟ್ಟಾರೆಯಾಗಿ ಆಪ್ತಮಿತ್ರ ಚಿತ್ರದ ಬಿಡುಗಡೆಯ ಸ್ವಾಗತವು ಅಗಾಧವಾಗಿ ಸಕಾರಾತ್ಮಕವಾಗಿತ್ತು ಮತ್ತು ಇದು ಕನ್ನಡ ಚಿತ್ರರಂಗದಲ್ಲಿ ಶ್ರೇಷ್ಠ ಚಿತ್ರವಾಗಿ ಉಳಿದಿದೆ. ಇದು ಬಿಡುಗಡೆಯಾದ ವರ್ಷಗಳ ನಂತರವೂ ಪ್ರೇಕ್ಷಕರನ್ನು ಮಂತ್ರಮುಗ್ಧಗೊಳಿಸುತ್ತಲೇ ಇದೆ. ಸಿಪಿಯ ವಿಮರ್ಶಕರೊಬ್ಬರು ಬರೆದಿದ್ದಾರೆ, ಇದು ಚೆನ್ನಾಗಿ ನಿರ್ಮಿಸಲಾದ ಚಲನಚಿತ್ರವಾಗಿದ್ದು, ಇದರಲ್ಲಿ ಪ್ರತಿಭಾವಂತ ನಟಿ ಸೌಂದರ್ಯ ಅವರು ಕನ್ನಡ ಚಲನಚಿತ್ರದಲ್ಲಿ ಕೊನೆಯ ಬಾರಿಗೆ ಕಾಣಿಸಿಕೊಂಡರು. ಇದು ಥ್ರಿಲ್ಲರ್ ಚಿತ್ರವಾಗಿದೆ. ಗುರುಕಿರಣ್ ಅವರ ಸಂಗೀತವು ಚಿತ್ರಕ್ಕೆ ಒಂದು ಪ್ರಮುಖ ಆಕರ್ಷಣೆಯಾಗಿದೆ ಮತ್ತು ಒಟ್ಟಾರೆಯಾಗಿ ಆಪ್ತಮಿತ್ರವು ವೀಕ್ಷಿಸಲು ಯೋಗ್ಯವಾಗಿದೆ. ಬಿಗ್ಗಿಯ ವಿಮರ್ಶಕರೊಬ್ಬರು, ಬಹುತಾರಾಗಣದ ಆಪ್ತಮಿತ್ರವು ಗುಣಮಟ್ಟದ ಮನರಂಜನೆಯನ್ನು ಬಯಸುವ ಜನರಿಗೆ ಪರಿಪೂರ್ಣವಾದ ಔತಣವಾಗಿದೆ ಎಂದು ಬರೆದಿದ್ದಾರೆ.
ಚಿತ್ರದ 34ನೇ ವಾರದ ವೇಳೆಗೆ ಇದು ಗಲ್ಲಾಪೆಟ್ಟಿಗೆಯಲ್ಲಿ 10 ಕೋಟಿಗೂ ಹೆಚ್ಚು ಹಣವನ್ನು ಸಂಗ್ರಹಿಸಿತು. ಚಂದ್ರಮುಖಿಯ ಬಿಡುಗಡೆಯು ಚಿತ್ರದ ಸಂಗ್ರಹದ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ. ಇದು ಬೆಂಗಳೂರಿನ ಸಂತೋಷ್ ಚಿತ್ರಮಂದಿರದಲ್ಲಿ ಒಂದು ವರ್ಷ ಪ್ರದರ್ಶನವನ್ನು ಪೂರ್ಣಗೊಳಿಸಿತು. ಆಪ್ತಮಿತ್ರ ಚಲನಚಿತ್ರದ ಬಗ್ಗೆ ರೂಮೋರ್ಸ್. ಆಪ್ತಮಿತ್ರ ಒಂದು ಕನ್ನಡ ಚಲನಚಿತ್ರವಾಗಿದ್ದು, ಅದರ ವಿಶಿಷ್ಟ ಕಥಾಹಂದರ ಮತ್ತು ಅಲೌಕಿಕ ಅಂಶಗಳಿಂದಾಗಿ ಗಮನ ಸೆಳೆದಿದೆ ಮತ್ತು ಪ್ರೇಕ್ಷಕರಲ್ಲಿ ವಿವಿಧ ವದಂತಿಗಳು ಮತ್ತು ಚರ್ಚೆಗಳನ್ನು ಹುಟ್ಟುಹಾಕಿದೆ. ಚಲನಚಿತ್ರದ ಸುತ್ತಲಿನ ಕೆಲವು ವದಂತಿಗಳು ಹೀಗಿವೆ. ರಿಯಲ್ ಹಾಂಟೆಡ್ ಹೌಸ್: ಈ ಚಲನಚಿತ್ರವು ನಿಜವಾದ ಹಾಂಟೆಡ್ ಹೌಸ್ ಅನ್ನು ಆಧರಿಸಿದೆ ಎಂದು ವದಂತಿಗಳು ಹಬ್ಬಿದ್ದವು. ಇದು ಚಿತ್ರದ ಸ್ಫೂರ್ತಿಯ ಹಿಂದಿನ ನೈಜ ಕಥೆಯನ್ನು ತಿಳಿಯಲು ಬಯಸುವ ವೀಕ್ಷಕರಲ್ಲಿ ಕುತೂಹಲವನ್ನು ಹುಟ್ಟುಹಾಕಿತು. ಚಂದ್ರಮುಖಿಯ ಶಾಪ: ಚಿತ್ರದಲ್ಲಿ ಚಂದ್ರಮುಖಿ ಪಾತ್ರಕ್ಕೆ ಸಂಬಂಧಿಸಿದ ಶಾಪವಿದೆ ಎಂದು ಕೆಲವು ವೀಕ್ಷಕರು ನಂಬಿದ್ದರು. ಚಂದ್ರಮುಖಿ ಪಾತ್ರವನ್ನು ನಿರ್ವಹಿಸಿದ ನಟರು ತಮ್ಮ ವೈಯಕ್ತಿಕ ಜೀವನದಲ್ಲಿ ದುರದೃಷ್ಟಕರ ಘಟನೆಗಳು ಅಥವಾ ದುರದೃಷ್ಟವನ್ನು ಎದುರಿಸಿದ್ದಾರೆ ಎಂದು ಅವರು ಹೇಳಿದ್ದಾರೆ. ವಿಷ್ಣುವರ್ಧನ್ ಅವರ ಅಭಿನಯ: ಚಿತ್ರದಲ್ಲಿ ಮುಖ್ಯ ಪಾತ್ರವನ್ನು ನಿರ್ವಹಿಸಿದ ವಿಷ್ಣುವರ್ಧನ್ ಅವರ ಅಸಾಧಾರಣ ಅಭಿನಯದ ಬಗ್ಗೆ ಊಹಾಪೋಹಗಳಿದ್ದವು. ಕೆಲವು ವದಂತಿಗಳು ಅವರ ಅಭಿನಯವು ಎಷ್ಟು ತೀವ್ರ ಮತ್ತು ವಾಸ್ತವಿಕವಾಗಿತ್ತೆಂದರೆ ಅದು ಅಲೌಕಿಕ ಶಕ್ತಿಗಳಿಂದ ಪ್ರಭಾವಿತವಾಗಿದೆ ಎಂದು ನಂಬಲಾಗಿತ್ತು. Real ghost encounter: ಕೆಲವು ದೃಶ್ಯಗಳ ಚಿತ್ರೀಕರಣದ ಸಮಯದಲ್ಲಿ ಕೆಲವು ನಟರು ಮತ್ತು ಸಿಬ್ಬಂದಿಗಳು ಅತಿಸಾಮಾನ್ಯ ಚಟುವಟಿಕೆಗಳನ್ನು ಅನುಭವಿಸಿದ್ದಾರೆ ಎಂಬ ವದಂತಿಗಳು ಪ್ರೇಕ್ಷಕರಲ್ಲಿ ಹಬ್ಬಿದ್ದವು. ಇದು ಚಲನಚಿತ್ರದ ಸುತ್ತಲಿನ ನಿಗೂಢತೆಯನ್ನು ಹೆಚ್ಚಿಸಿತು ಮತ್ತು ಅದರ ಜನಪ್ರಿಯತೆಗೆ ಕೊಡುಗೆ ನೀಡಿತು. ವೀಕ್ಷಕರ ಮೇಲೆ ಪ್ರಭಾವ: ಕೆಲವು ವದಂತಿಗಳು ಈ ಚಲನಚಿತ್ರವು ವೀಕ್ಷಕರ ಮೇಲೆ ಆಳವಾದ ಪರಿಣಾಮವನ್ನು ಬೀರಿದೆ ಎಂದು ಸೂಚಿಸಿವೆ. ಜನರು ಚಲನಚಿತ್ರವನ್ನು ನೋಡಿದ ನಂತರ ಆತಂಕವನ್ನು ಅನುಭವಿಸುತ್ತಿದ್ದಾರೆ ಎಂಬ ವರದಿಗಳಿವೆ. ಇದು ಚಲನಚಿತ್ರದ ಬಗೆಗಿನ ಆಸಕ್ತಿಯನ್ನು ಮತ್ತಷ್ಟು ಹೆಚ್ಚಿಸಿತು ಮತ್ತು ಗಲ್ಲಾಪೆಟ್ಟಿಗೆಯಲ್ಲಿ ಅದರ ಯಶಸ್ಸಿಗೆ ಕಾರಣವಾಯಿತು. ಒಟ್ಟಾರೆಯಾಗಿ ಈ ವದಂತಿಗಳು ಆಪ್ತಮಿತ್ರ ಸುತ್ತಲಿನ ಆಕರ್ಷಣೆಯನ್ನು ಹೆಚ್ಚಿಸಿದವು. ಇದು ಆ ಕಾಲದ ಅತ್ಯಂತ ಚರ್ಚಾಸ್ಪದ ಕನ್ನಡ ಚಲನಚಿತ್ರಗಳಲ್ಲಿ ಒಂದಾಯಿತು. ಆಪ್ತರಕ್ಷಕವು ಆಪ್ತಮಿತ್ರದ ಸೀಕ್ವೆಲ್. ಆಪ್ತರಕ್ಷಕ ಎಂಬ ಚಿತ್ರವು ಆಪ್ತಮಿತ್ರ ಚಿತ್ರದ ಸೀಕ್ವೆಲ್ ಆಗಿದೆ. ಪಿ. ವಾಸು ನಿರ್ದೇಶನದ ಈ ಚಿತ್ರದ ಮುಂದಿನ ಭಾಗವು 2010ರಲ್ಲಿ ಬಿಡುಗಡೆಯಾಯಿತು. ಅದರ ಪೂರ್ವವರ್ತಿಯಂತೆ ಆಪ್ತರಕ್ಷಕದಲ್ಲಿ ಇತರ ಪ್ರಮುಖ ನಟರೊಂದಿಗೆ ವಿಷ್ಣುವರ್ಧನ್ ಸಹ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ.
ಆಪ್ತರಕ್ಷಕದಲ್ಲಿ ಆಪ್ತಮಿತ್ರ ಬಿಟ್ಟುಹೋದ ಸ್ಥಳದಿಂದ ಕಥೆಯು ಮುಂದುವರಿಯುತ್ತದೆ. ಈ ಚಿತ್ರವು ಮತ್ತಷ್ಟು ಅಲೌಕಿಕ ಘಟನೆಗಳು ಮತ್ತು ಪಾತ್ರಗಳು ಎದುರಿಸುತ್ತಿರುವ ಸವಾಲುಗಳನ್ನು ಪರಿಶೋಧಿಸುತ್ತದೆ. ವಿಷ್ಣುವರ್ಧನ್ ನಾಯಕನಾಗಿ ತನ್ನ ಪಾತ್ರವನ್ನು ಪುನರಾವರ್ತಿಸುತ್ತಾರೆ ಮತ್ತು ಸೀಕ್ವೆಲ್ ಪಾಳುಹಿಡಿದ ಮಹಲು ಮತ್ತು ಅದರ ನಿವಾಸಿಗಳನ್ನು ಸುತ್ತುವರೆದಿರುವ ರಹಸ್ಯಗಳನ್ನು ಆಳವಾಗಿ ಪರಿಶೋಧಿಸುತ್ತದೆ. ಆಪ್ತರಕ್ಷಕ ಚಿತ್ರವು ವಾಣಿಜ್ಯಿಕವಾಗಿ ಯಶಸ್ವಿಯಾಯಿತು ಮತ್ತು ಪ್ರೇಕ್ಷಕರು ಮತ್ತು ವಿಮರ್ಶಕರಿಂದ ಸಕಾರಾತ್ಮಕ ವಿಮರ್ಶೆಗಳನ್ನು ಪಡೆಯಿತು. ಇದು ಕನ್ನಡ ಚಿತ್ರರಂಗದಲ್ಲಿ ವಿಷ್ಣುವರ್ಧನ್ ಅವರ ಪರಂಪರೆಯನ್ನು ಮತ್ತಷ್ಟು ಬಲಪಡಿಸಿತು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.